ಅಣ್ಣ ಪುರ್ಸತ್ ಮಾಡ ಅಲ್ಬಣ್ಣ.
ನಾವು ಬೇಡ, ಅವ್ರು ಮಾಡ್ತಾ ಅವ್ರ ಅಫಿಷಿಯಲ್ ತಗೊಳ್ಳಿ.
ಹಾ.
ಇಲ್ಲ ಇಲ್ಲ, ಬರಲ್ಲ ಬರಲ್ಲ.
ಎಲ್ಲರಿಗೂ ನಮಸ್ಕಾರ.
ಅಣ್ಣ ಹೇಳಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಿಜಿಸ್ಟರ್, ಗಾಯತ್ರಿ ಭವನ, ಬನಶಂಕರಿ ಎರಡನೇ ಹಂತ, ಬೆಂಗಳೂರು. ಇದರ ಚುನಾವಣೆಗೆ ಸಂಬಂಧಿಸಿದಂತೆ ಕೋಲಾರ ಮತಕ್ಷೇತ್ರದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಈ ಇಂದಿನ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ ಒಂದರ ಅಭ್ಯರ್ಥಿ ವಿ ಭಾನುಪ್ರಕಾಶ್ ರವರು ನೂರ ಐವತ್ಮೂರು ಮತಗಳನ್ನು ಪಡೆದಿರುತ್ತಾರೆ ಹಾಗೂ ಕ್ರಮ ಸಂಖ್ಯೆ ಎರಡರ ರಘುನಾಥ್ ಎಸ್ ರವರು ಮುನ್ನೂರ ಎಪ್ಪತ್ತೈದು ಮತಗಳನ್ನು ಪಡೆದಿರುತ್ತಾರೆ. ಹಾಗೂ ಜಿಲ್ಲಾ ಪ್ರತಿನಿಧಿ ಸ್ಥಾನದಲ್ಲಿ ಕ್ರಮ ಸಂಖ್ಯೆ ಒಂದರ ಅಭ್ಯರ್ಥಿ ಅಶ್ವತ್ಥನಾರಾಯಣ ಎಸ್ ರವರು ನೂರ ಎಪ್ಪತ್ತಾರು ಮತಗಳನ್ನು ಪಡೆದಿರುತ್ತಾರೆ ಹಾಗೂ ಕ್ರಮ ಸಂಖ್ಯೆ ಎರಡರ ಆನಂದಮೂರ್ತಿ ಕೆಎನ್ ರವರು ಮುನ್ನೂರ ನಲವತ್ತೇಳು ಮತಗಳನ್ನು ಪಡೆದಿರುತ್ತಾರೆ. ಮತ್ತು ಇಂದಿನ ಚುನಾವಣೆಗೆ ಸಂಬಂಧಿಸಿದಂತೆ ಬೆಳಗ್ಗೆ ಒಂಬತ್ತು ಬೆಳಗ್ಗೆ ಎಂಟು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ನಡೆದ ಚುನಾವಣೆ ಹಾಗೂ ಮತ ಎಣಿಕೆ ಸಮಯದಲ್ಲಿ ಎಲ್ಲ ಸದಸ್ಯರುಗಳು ತುಂಬಾ ಶಾಂತಿಯುತವಾಗಿ ಮತ್ತು ಪಾರದರ್ಶಕವಾಗಿ ಚುನಾವಣೆ ನಡೆಸಲು ತುಂಬಾ ಸಹಕಾರ ಮಾಡಿರ್ತೀರಿ. ಅದಕ್ಕೆ ಎಲ್ಲರಿಗೂ ಈ ಸಂದರ್ಭದಲ್ಲಿ, ನಮ್ಮ ಸಿಬ್ಬಂದಿ ವರ್ಗಕ್ಕೂ, ಈ ಸಮಾಜದ ಎಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸಿ, ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ.
ಇವಾಗ ಹೇಳಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ವೆಂಕಟನಾರಾಯಣ ಅಂತ ಹೇಳಿ, ಶ್ರೀನಿವಾಸಪುರ ತಾಲೂಕಿನ ನಾರಾಯಣಪುರ ಗ್ರಾಮದವನು. ಈ ದಿವಸ ವಿಶೇಷವಾಗಿ ನಮಗೆ ಒಂದು ಸಂಭ್ರಮದ ದಿನ. ಈ ಒಂದು ದಿನವನ್ನ ಸುವರ್ಣ ಅಕ್ಷರದಲ್ಲಿ ಬರೆದು ಇತಿಹಾಸವನ್ನು ಸೇರಿಸುವಂತಹ ದಿನ ಇವತ್ತು. ವಿಶೇಷವಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಚುನಾವಣೆ ಪ್ರಯುಕ್ತ ಈ ದಿವಸ ಕೋಲಾರದ ಗಾಯತ್ರಿ ಮಂದಿರದಲ್ಲಿ ಚುನಾವಣೆ ನಡೆದಿದ್ದು, ಅಧ್ಯಕ್ಷ ಅಭ್ಯರ್ಥಿಯಾದ ರಘುನಾಥ್ ಅವರು ಹಾಗೂ ಜಿಲ್ಲಾ ಅಭ್ಯರ್ಥಿಯಾದ ಆನಂದಮೂರ್ತಿ ಅವರು ಈಗಾಗಲೇ ದಿಗ್ವಿಜಯ ದಿಗ್ವಿಜಯರಾಗಿದ್ದಾರೆ. ವಿಶೇಷವಾಗಿ ಅವರಿಗೆ ಗೆಲುವು ತರಲು ಪ್ರಯತ್ನ ಶ್ರಮಪಟ್ಟಂತಹ ಎಲ್ಲ ಕಾರ್ಯಕರ್ತರಿಗೆ ಹಾಗೂ ಕೋಲಾರದ ಎಲ್ಲ ಮತಬಾಂಧವರಿಗೆ ಅವರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ನಾನು ತಿಳಿಸುತ್ತೇನೆ. ಸತ್ಯಕ್ಕೆ ಜಯವಿದೆ. ಆನಂದಣ್ಣನವರಿಗೆ, ಆನಂದಣ್ಣನವರಿಗೆ, ಆನಂದಣ್ಣನವರಿಗೆ.